ನೃಪ ಪರಂಪರೆಯಿಂದ ಬಂದ ಈ ವಿಪುಳ ವಂಶಸ್ಥಿತಿ ವಿಸರ್ಗವನು ಅಪಹರಿಸಿದನು ಹಿಂದೆ ವೇದವ್ಯಾಸ ಮುನಿ ಬಂದು, ವೇದವ್ಯಾಸ ಮುನಿ ಬಂದು ಕೃಪೆಯ ಮಾಡನೆ ತನ್ನ ಸಂತತಿ ಕೃಪಣವಾಯ್ತು ಎಂದು ಅನವರತ ಕುರು ನೃಪತಿ ಚಿಂತಾಭಾರದಲ್ಲಿ ಬಳಲುವನು ಧೃತರಾಷ್ಟ್ರ.
ಈ ವಂಶದ ಪರಂಪರೆಯಲ್ಲಿ ಸಂತಾನ ಭಾಗ್ಯ ಸುಲಭ ಅಲ್ವಲ್ಲ ಅನ್ನೋದನ್ನು ಧೃತರಾಷ್ಟ್ರ ಮನಗಂಡಿದ್ದಾನೆ. ಅವನಿಗೆ ಹಿಂದಿನ ಕಥೆ ಗೊತ್ತು. ಹಿಂದೆ ಚಿತ್ರವೀರ್ಯ ವಿಚಿತ್ರವೀರ್ಯರು ಮಕ್ಕಳಿಲ್ಲದೆ ಹೋಗ್ಬಿಟ್ಟು ರಾಜವಂಶ ನಿಲ್ಲೋ ಸ್ಥಿತಿನೇ ಬಂದಿತ್ತು. ಆಗ ರಾಣಿ ಸತ್ಯವತಿ ತನ್ನ ಮಗ ವ್ಯಾಸನನ್ನು ಕರೆದು ತನ್ನ ಸೊಸೆ ಎದುರಿಗೆ ಮಕ್ಕಳ ಕೃಪೆಯನ್ನು ಮಾಡಪ್ಪ ಅಂತ ಕೇಳಿದ್ಲು. ನಮಗೆ ಗೊತ್ತಿರೋ ಕಥೆ. ಹಾಗಾಗಿ ಪಾಂಡು, ಧೃತರಾಷ್ಟ್ರ, ವಿದುರರು ಹುಟ್ಟಿದರು. ಹೀಗೆ ವ್ಯಾಸನಿಂದ ವಂಶ ಉಳೀತು. ಅದನ್ನೇ ಯೋಚಿಸ್ತಾ ಇದ್ದಾನೆ ಧೃತರಾಷ್ಟ್ರ. ಈಗ ಅದೇ ವ್ಯಾಸ ಈಗ ಈ ಸಂತತಿ ನಿಲ್ಲುತ್ತಲ್ಲಪ್ಪ ಅನ್ನುವಂಥ ಪರಿಸ್ಥಿತಿ ಬಂದಾಗ ತಾನೇ ಬಂದು ಕಾಪಾಡೋಲ್ವೇ ಅಂತ ಹಾರೈಸ್ತಾ ಇದ್ದಾನೆ ಧೃತರಾಷ್ಟ್ರ. ಇಲ್ಲಿ ಕವಿ ಕೃಪೆಯ ಮಾಡನೇ ತನ್ನ ಸಂತತಿ ಕೃಪಣವಾಯಿತೆಂದು ಅನವರತ ಕುರುನೃಪತಿ ಚಿಂತಾಭಾರದಲ್ಲಿ ಬಳಲುವನು ಧೃತರಾಷ್ಟ್ರ ಅಂತ ಹೇಳಿದ್ದಾರೆ. ಇಲ್ಲಿ ಬಹಳ ಸ್ವಾರಸ್ಯವಾಗಿ ಕುಮಾರವ್ಯಾಸ ಈ ಸಾಲನ್ನು ಹೇಳಿದ್ದಾರೆ. ಬಹಳ ಸ್ವಾರಸ್ಯವಾದ ಇದು. ಧೃತರಾಷ್ಟ್ರನಿಗೂ ಅನ್ವಯ ಆಗುತ್ತೆ, ವ್ಯಾಸರಿಗೂ ಅನ್ವಯ ಆಗುತ್ತೆ. ತನ್ನ ಸಂತತಿ ಕೃಪಣವಾಯಿತೆಂದು ಅನವರತ ಕುರುನೃಪತಿ ಚಿಂತಾಭಾರದಲ್ಲಿ ಬಳಲುವನು. ತನ್ನ ಸಂತತಿ ವಂಶ ನಿಂತು ಹೋಗುವಂಥ ಸ್ಥಿತಿ ಬಂತಲ್ಲ ಅಂತ ಧೃತರಾಷ್ಟ್ರ ಚಿಂತಿಸ್ತಾ ಇದ್ನಂತೆ. ಆದರೆ ಈ ಸಾಲು ವ್ಯಾಸನಿಗೂ ಅನ್ವಯಿಸುವಂಥದ್ದು. ಕೃಪೆಯ ಮಾಡನೇ ತನ್ನ ಸಂತತಿ ಕೃಪಣವಾಯಿತೆಂದು. ಹೀಗೆ ತಗೊಂಡಾಗ ಧೃತರಾಷ್ಟ್ರ ಪಾಂಡು ವ್ಯಾಸನ ಮಕ್ಕಳು ಹೌದಷ್ಟೇ. ಹಾಗಾಗಿ ತನ್ನ ಸಂತತಿ ಅಂದರೆ ಧೃತರಾಷ್ಟ್ರನಿಗೂ ಅನ್ವಯಿಸುತ್ತೆ. ತನ್ನ ಸಂತತಿ ಅಂದರೆ ಧೃತರಾಷ್ಟ್ರ ಯೋಚನೆ ಮಾಡ್ತೇನೆ, ತನ್ನ ಸಂತತಿ ವ್ಯಾಸ ತನ್ನ ಸಂತತಿ, ವ್ಯಾಸನ ಮಕ್ಕಳು ತನ್ನ ಸಂತತಿ ಕೃಪಣವಾಯಿತು, ನಿಂತು ಹೋಗ್ಬಿಡುತ್ತಲ್ಲಪ್ಪ ಅಂತ ಯೋಚನೆ ಮಾಡಲ್ವೇ ಅಂತ ಯೋಚನೆ ಮಾ ಹೀಗೆ ಯೋಚನೆ ಮಾಡ್ತಾನೆ. ಹೀಗಾಗಿ ಒಂದು ಕಡೆ ಇದು ಧೃತರಾಷ್ಟ್ರನ ಸಂತತಿ ಇದು ನಿಂತು ಬಿಡುತ್ತಲ್ಲ ಅಂತ ಅವನಿಗೆ ದುಃಖ. ಆದರೆ ಇವನ ಒಳಗಿನ ಆಸೆ ಇದು ವ್ಯಾಸನ ಸಂತತಿಯೂ ಹೌದು, ನಾವು ಅವನ ಮಕ್ಕಳು ಹೌದು. ಹಾಗಾಗಿ ತನ್ನ ಸಂತತಿ ನಿಂತು ಹೋಗ್ಬಿಡುತ್ತಲ್ಲ ಅನ್ನೋ ಯೋಚನೆಯಿಂದ ವ್ಯಾಸಮುನಿ ಅದಕ್ಕೆ ಅವಕಾಶ ಕೊಡದೇನೆ ಬರ್ತಾನೇನೋ ಅಂತ ಅವನ ದೂರದ ಆಸೆ. ಹೀಗೆ ಬಳಲ್ತಾ ಇದ್ದಾನೆ ಧೃತರಾಷ್ಟ್ರ. ಈ ಸ್ವಾರಸ್ಯವನ್ನು ಕವಿ ತೋರಿಸ್ತಿದ್ದಾನೆ. ಇದರೊಂದಿಗೆ ಇಲ್ಲಿ ಸೂಕ್ಷ್ಮವಾಗಿ ನಾವು ಹಿಂದೆ ಯೋಚಿಸಿದ ಇನ್ನೊಂದು ಪ್ರಶ್ನೆಗೂ ಉತ್ತರ ಇದೆ. ತಾನು ಕಣ್ಣಿಲ್ದವನು, ತನಗೇನೋ ರಾಜ್ಯ ತಪ್ಪಿಬಿಡ್ತು, ಹಿರಿಯನಾದರೂ ಕೂಡ ಧೃತರಾಷ್ಟ್ರನಿಗೆ ಗೊತ್ತು. ಆದರೆ ತನಗೆ ಬರದೇ ಹೋದ್ರೂ ರಾಜ್ಯ ತನ್ನ ಮಕ್ಕಳಿಗೆ ಬರಬಹುದಲ್ಲ. ಯಾಕೆಂದರೆ ನ್ಯಾಯಯುತವಾಗಿ ತನಗೆ ಬರಬೇಕಾದಂಥ ರಾಜ್ಯ ಈ ಕಣ್ಣಿಲ್ಲ ಅನ್ನೋ ಕಾರಣಕ್ಕೆ ಪಾಂಡುವಿಗೆ ಹೋಗ್ಬಿಟ್ಟಿರೋದ್ರಿಂದ ಇನ್ನು ಮುಂದೆ ಪಾಂಡುವಿನ ಮಕ್ಕಳಿಗೆ ಹೋಗ್ಬಿಟ್ರೆ, ಹಾಗಾಗಿ ತನಗೆ ಬೇಗ ಮಕ್ಕಳಾದರೆ, ಬಹುಶಃ ಪಾಂಡುವಿಗಿಂತ ಬೇಗ ಮಕ್ಕಳಾದರೆ, ಇದು ಗಾಂಧಾರಿಯಲ್ಲಿ ಅತ್ಯಂತ ಸುಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮುಂದೆ ಬರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಗಾಂಧಾರಿ ಕುಂತಿಗೆ ಮಕ್ಕಳಾದ್ರು ಅಂತ ಕೇಳಿ ಹೊಟ್ಟೆ ಕಿಚ್ಚಿಂದ ಹೊಸ್ತುಕೊಂಡು ತಾನೇ ಗರ್ಭಪಾತ ಮಾಡಿಕೊಂಡ್ಲು ಅನ್ನೋದು ಬರುತ್ತೆ ಸುದ್ದಿ, ಅದು ವಿಷಯ ಬರುತ್ತೆ. ಪಾ ಇದು ವ್ಯಾಸ ಆವಾಗ ಬಂದು ಶಾಪನೂ ಕೊಡ, ಶಾಪ ಕೊಡಲ್ಲ, ಬೈದೂ ಬೈತಾನೆ, ಎಂಥ ತಪ್ಪು ಮಾಡದೆ ನೀನು ಅಂತ. ಹಾಗಿರೋದ್ರಿಂದ ಇಲ್ಲಿ ಧೃತರಾಷ್ಟ್ರನು ಕೂಡ ಪಾಂಡವ ಪಾಂಡುವಿಗೆ ಮಕ್ಕಳಾಗೋ ಮುಂಚೆ ನನಗೆ ಮಕ್ಕಳಾದರೆ ಮತ್ತೆ ತನ್ನ ಮಕ್ಕಳಿಗೆ ಈ ರಾಜ್ಯ ಹಿಂತಿರುಗಿ ಬರಬಹುದು ಅನ್ನುವಂತಹ ಒಳ ಆಸೆ ಅವನಲ್ಲಿ ಧೃತರಾಷ್ಟ್ರ ಇದ್ದಿರಬಹುದು. ಇದ್ದರೆ ಸಹಜವೂ ಹೌದು, ಏನು ಅಪರಾಧ ಏನಲ್ಲ, ಇದ್ರೆ ಏನು ಬಹಳ ಆಶ್ಚರ್ಯಕರವಾದ್ದಲ್ಲ, ಮಾನವ ಸಹಜವಾದದ್ದು. ಇನ್ನು ಮಹಾಭಾರತದಲ್ಲಿ ವೇದವ್ಯಾಸರು ತನ್ನ ಉಪಸ್ಥಿತಿ ಯಾವ್ಯಾವಾಗ ಅಗತ್ಯ ಇರುತ್ತೋ ಆಗ ಅಂಥ ಸಂದರ್ಭಗಳೆಲ್ಲ ಬರೋದನ್ನು ನಾವು ಕಾಣ್ತೀವಿ. ಸತ್ಯವತಿ ನೆಂದ್ಲು, ಅಯ್ಯೋ ಮಗ ಬಾ ಅಂತ ಹೇಳಿದ್ದ, ಅಮ್ಮ ನೀ ಯಾವಾಗಾರು ಕರಿ ನಾ ಬರ್ತೀನಿ ಅಂತ ವ್ಯಾಸರು ಹೇಳಿದ್ದುಂಟು, ಬಂದಿದ್ದ. ಹಿಡಿಂಬೆಯ ಪ್ರಸಂಗದಲ್ಲಿ ಭೀಮ ಹಿಡಿಂಬೆನ ಮದುವೆ ಆಗಬೇಕು ಅನ್ನೋಕ್ಕೋಸ್ಕರ ಅಲ್ಲಿ ಬಂದರು ಅಂತ ಬರುತ್ತೆ. ಇದು ಮೂಲ ಸಂಸ್ಕೃತದ ಕೆಲವು ಪಾಠಗಳಲ್ಲಿ ಇಲ್ಲ, ಇದು ಇರಲಿ. ಪಾಂಡವರು ವನವಾಸದಲ್ಲಿ ಇರಬೇಕಾದ್ರೆ ಅರ್ಜುನ ಶಿವನ ತಪಸ್ಸನ್ನು ಮಾಡಿ, ಕುರಿತು ತಪಸ್ಸು ಮಾಡಿ ಒಲಿಸ್ಕೊಳ್ಳಿ ಅಂತ ಹೋಗಬೇಕು ಅಂತ ಕಳಿಸ್ಕೊಡ್ಬೇಕು ಅಂತ ಹೇಳೋದಕ್ಕೆ ವ್ಯಾಸರು ಬಂದರು ಅಂತ ಬರುತ್ತೆ. ಹೀಗೆ ಯಾವ್ಯಾವ ಸಂದರ್ಭಗಳಲ್ಲಿ ತನ್ನ ಉಪಸ್ಥಿತಿಯ ಅಗತ್ಯ ಇದೆಯೋ ಅವಾಗೆಲ್ಲ ವ್ಯಾಸರು ಅಲ್ಲಿ ಬರ್ತಾರೆ. ಯಾಕೆ ಇಲ್ಲೇನೆ ಮುಂದೆ ಈ ಗಾಂಧಾರಿ ಹೊಸ್ತುಕೊಂಡು ಆ ದೊಡ್ಡ ಪಿಂಡದ ಥರ ಅದು ಬಿದ್ದು ಬಿಡುತ್ತೆ ಕಲ್ಲು ಗುಂಡು ಥರ ಇಡೀ ಮಾಂಸದ ಮುದ್ದೆ ಬಿದ್ದುಬಿಡುತ್ತೆ ದಪ್ಪಂತ. ಅದನ್ನು ಎ ಬಿಸಾಕ್ಬಿಡಿ ಅಂತ ದಾಸಿರಿ ಕೋಪದಿಂದ ಅವಳು ಒದ್ದು ಹೇಳಿದಾಗ ವ್ಯಾಸರು ಬಂದರು. ಏ ಮೂರ್ಖ ಮೂರ್ಖಳೇ, ಎಂಥ ಕೆಲಸ ಮಾಡಿದೆ ಅಂಥೇಳಿ ಆಮೇಲೆ ನೂರು ಜಾಡಿಗಳನ್ನು, ತುಪ್ಪದ ಜಾಡಿಗಳನ್ನು ತರಿಸ್ಬಿಟ್ಟು ಅದರಲ್ಲಿ ಹಾಕ್ಸಿದ್ರು ಅಂತೆಲ್ಲ ಬರುತ್ತೆ. ಹಾಗೆ ವ್ಯಾಸರು ಎಲ್ಲ ಸಂದರ್ಭದಲ್ಲೂ ಬರ್ತಾರೆ. ಈಗ ಧೃತರಾಷ್ಟ್ರ ಇಲ್ಲಿ ಅಳಲ್ತಾ ಅವ್ರನ್ನ, ಅಯ್ಯೋ ಬರಬಾರ್ದೆ, ಬಂದರೆ ಏನಾದರೂ ಮಾಡ್ಬೋದಲ್ಲ, ಸಂತತಿಯನ್ನು ಕೃಪಣವಾಗಿ ಹೋಗಿದೆ, ಇದನ್ನು ಹೇಗಾದರೂ ಮುಂದುವರಿಸೋ ಹಾಗೆ ಅವರು ಮಾಡಿಕೊಡ್ಬಾರದೆ ಅನ್ನೋ ಒಂದು ಯೋಚನೆಯಲ್ಲಿ ಚಿಂತಾ ಭಾರದಲ್ಲಿ ಇದ್ದರೆ ನಾಟಕೀಯ ಅನ್ನೋ ಹಾಗೇನೆ ಬಂದುಬಿಟ್ರು. ಸಂತತಿ ಮುಂದುವರಿಬೇಕು ನಿಜ, ಆದರೆ ಕಥೆನೂ ಮುಂದುವರಿಬೇಕಲ್ಲ. ಹಾಗಾಗಿ ವ್ಯಾಸರು ಒಂದು ದಿನ ಬಂದರು. ಅರಸ ಚಿತ್ತೈಸು ಒಂದು ದಿನ.
ಅರಸ ಚಿತ್ತೈಸು ಒಂದು ದಿನ ಮುನಿವರನು ವಿಜಯಂಗೈದು ಹಸ್ತಿನಪುರವ ಹೊಕ್ಕನು. ರಾಜಭವನಕ್ಕೆ ಬಂದು ಹರ್ಷದಲ್ಲಿ ಸುರನದೀ ತನುಜಾದಿಗಳ ಸತ್ಕರಣೆಯನು ಕೈಕೊಂಡು ಮಕ್ಕಳ ಮುರಿದ ವಿಭವಕ್ಕೆ ಮೈಯನಾಂತು ಮುನೀಂದ್ರನು ಇಂತೆಂದ.
ಈ ಶ್ರೇಷ್ಠ ಮುನಿ ವೇದವ್ಯಾಸರು ಮಹಾದಾರ್ಶನಿಕರು, ಮಹಾಭಾರತವನ್ನು ಬರೆದವರು, ವೇದಗಳನ್ನು ವಿಂಗಡಿಸಿಕೊಟ್ಟವರು. ಅಂತಹ ವೇದವ್ಯಾಸರು ಹಸ್ತಿನಾಪುರಕ್ಕೆ ಬಂದರಂತೆ. ಅವರೆಲ್ಲ ಆತ್ಮಾರಾಮರು, ಎಲ್ಲಿ ಹೋದರೂ ಅಲ್ಲಿ ಸಂತೋಷದಿಂದ ಇರೋರು. ಹಸ್ತಿನಾಪುರಕ್ಕೆ ಬಂದರೂ ಸಂತೋಷ, ಕಾಡಿಗೆ ವಾಪಸ್ ಹೋದರೂ ಸಂತೋಷವೇ. ಅವರ ಮನಸ್ಸಿನ ಸ್ಥಿತಿಯಲ್ಲಿ ಯಾವ ವ್ಯತ್ಯಾಸವೂ ಇರೋಲ್ಲ. ಅಂತಹ ವೇದ ವೇದವ್ಯಾಸರು ಹಸ್ತಿನಾಪುರಕ್ಕೆ ಸಂತೋಷದಿಂದ ಬಂದರಂತೆ. ತ್ರಿಕಾಲಜ್ಞಾನಿ ಥರ ತೋರಿಸಿದ್ದಾರೆ ಮಹಾಭಾರತದಲ್ಲಿ. ಎಲ್ಲೆಲ್ಲಿ ತನ್ನ ಅಗತ್ಯ ಇದೆಯೋ ಅಲ್ಲಿ ಬರ್ತಾರವರು. ಭೀಷ್ಮಾದಿಗಳು ಸಹಜವಾಗಿಯೇ ಸಂಭ್ರಮದಿಂದ ಅವರನ್ನು ಗೌರವದಿಂದ ಸ್ವಾಗತಿಸಿದರು, ಸತ್ಕರಿಸಿದರು. ಸತ್ಕರಿಸಿ ಎಲ್ಲ ಆಯಿತು. ಇವರು ಕೂಡ ಆ ಸ್ವಾಗತ ಸತ್ಕಾರ ಎಲ್ಲವನ್ನು ಸ್ವೀಕರಿಸಿದರು. ಎಲ್ಲೆಲ್ಲಿ ಹೇಗೆ ಹೇಗೆ ನಡ್ಕೋಬೇಕು ಅನ್ನುವ ಎಟಿಕೆಟ್ ಅಂತಾರೆ ಇಂಗ್ಲೀಷಲ್ಲಿ, ಅದು ವೇದವ್ಯಾಸರಿಗೆ ಗೊತ್ತು. ಅಲ್ಲಿ ಹೋದ ಅಲ್ಲಿ ಹೇಗೆ ಸತ್ಕಾರ ಕೊಟ್ಟರು ಹಾಗೆ ತಗೋತಾರೆ. ಮುಂದೆ ಧರ್ಮರಾಜನ ವನವಾಸ ಸಂದರ್ಭದಲ್ಲಿ ಧರ್ಮರಾಜನ ಮನೆ ಹೋದ ಅಲ್ಲಿ ಹೇಗೆ ತಗೋಬೇಕೋ ಹಾಗೆ ತಗೋತಾರೆ. ಅದು ಅವರ ಆ ಯೋಗ್ಯತೆ.
ಆಯಿತು, ಬಂದು ನೋಡಿದರು. ನೋಡಿದರೆ ಪಾಪ ಧೃತರಾಷ್ಟ್ರ ದುಃಖದಲ್ಲಿದ್ದಾನೆ, ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಲ್ಲ. ನೋಡಿದರು, ಎಲ್ಲ ವೈಭವ ಇದೆ, ಆದರೆ ಮಕ್ಕಳಿಲ್ಲ. ಹಾಗಾಗಿ ಇಷ್ಟೆಲ್ಲ ವೈಭವ ಮಧ್ಯೆ ವೈಭವದ ಮಧ್ಯೆ ಮಕ್ಕಳ ತನ್ನ ಮಕ್ಕಳಿಗೆ ಸಂತೋಷವಿಲ್ವಲ್ಲ, ಏನು ಸಂತೋಷ ಇಲ್ಲ ಮಕ್ಕಳಿಗೆ, ಮಕ್ಕಳನ್ನು ಪಡೆಯೋ ಸಂತೋಷ ಇಲ್ವಲ್ಲ. ಅದನ್ನು ಕುಮಾರವ್ಯಾಸ ಚೆನ್ನಾಗಿ ಹೇಳ್ತಾನೆ, ಮಕ್ಕಳ ಮುರಿದ ವಿಭವಕ್ಕೆ ಮೈಯನ ಅಂತು. ಅವರು ಅಂಟಿಸ್ಕೊಂಡು ಕೂತ್ಕೊಳ್ಳೋರಲ್ಲ, ಆದರೆ ಭಾವನೆ ಇಲ್ಲದೇ ಇರೋರಲ್ಲ, ನಿರ್ಭಾವುಕರಲ್ಲ ನಮ್ಮ ವೇದವ್ಯಾಸರು. ಹಾಗಾಗಿ ಮಕ್ಕಳ ಮುರಿದ ವಿಭವಕ್ಕೆ ನೋಡಿದರು, ತನ್ನ ಮಕ್ಕಳ ಮುರಿದ ವಿಭವಕ್ಕೆ, ವೈಭವ ಎಲ್ಲ ಮುರಿದು ಹೋಗಿದೆ, ಎಂಥ ವೈಭವ ಇದ್ರೆ ಏನು. ಶ್ರೀರಾಮಾಯಣ ದರ್ಶನದಲ್ಲೂ ಬರುತ್ತದು, ಇದರಲ್ಲೂ ಇದೆ, ರಾಮಾಯಣ ದರ್ಶನದಲ್ಲಿದೆ, ವಾಲ್ಮೀಕಿ ರಾಮಾಯಣದಲ್ಲೂ ಆ ಮಾತು ಬರುತ್ತೆ. ಅವರು ದಶರಥ ದುಃಖ ಹೇಳ್ಕೊತಾನೆ ಎಲ್ಲರ ಹತ್ರನೂ, ನನಗೆ ಮಕ್ಕಳಿಲ್ಲ, ಏನು ನೋಡಿದೆ, ಇದನ್ನು ನೋಡಿದೆ ನಾನು, ಒಂದು ಪಕ್ಷಿ ಮರಿಗೆ ಗುಟುಕು ಕೊಡ್ತಾ ಇದ್ದಿದ್ದನ್ನು ನೋಡಿದೆ, ಅದೆಂಥ ಅದೃಷ್ಟ ಅದರದ್ದು, ಪಕ್ಷಿಗಿರೋ ಅದೃಷ್ಟ ನನಗಿಲ್ವಲ್ಲ ಅಂತ ಹೇಳ್ದ ಅಂತ ಬರುತ್ತೆ. ಹಾಗೆ ವೇದವ್ಯಾಸರಿಗೆ ತನ್ನ ಮಕ್ಕಳ ಅಷ್ಟು ವೈಭವಕ್ಕೆ ಅರ್ಥ ಇಲ್ಲದೆ ಇರೋಂಗೆ, ಅರ್ಥಹೀನವಾಗಿ ಹೋಗ್ತಾ ಇದೆಯಲ್ಲ, ಅರ್ಥ ಇಲ್ಲದೆ ಇರೋಂಗೆ, ಮುರಿದ ವೈಭವ, ವೈಭವ ಎಲ್ಲ ಮುರಿದು ಹೋದಂಗೆ ಆಗ್ಬಿಟ್ಟಿದೆ, ಯಾಕೆ ಅಂತಂದರೆ ಮಕ್ಕಳಿಲ್ಲ ಅನ್ನೋದು. ಈ ಮುನಿಗೆ ಅವರ ಬಗ್ಗೆ ಸಹಾನುಭೂತಿ ಇದೆ. ತಾನೇ ಸ್ವತಃ ಈ ದುಃಖ ಪಶ್ಚಾತ್ತಾಪ ಮಾಡ್ಕೊಳ್ಳದೆ ಇದ್ದಿರಬಹುದು, ಆದರೆ ತನ್ನ ಮಕ್ಕಳಿಗೆ ಸಂತೋಷ ಇಲ್ಲದೆ ಹೋಯ್ತಲ್ಲ ಅನ್ನುವಂತಹ ಸಹಾನುಭೂತಿ, ದುಃಖ ಅದಿದೆ. ಮಕ್ಕಳಿಲ್ಲದೆ ಆ ವೈಭವ ಹೋಗ್ಬಿಟ್ಟಿದೆಯಲ್ಲ ಅಂತ. ಈ ಮುರಿ ಅನ್ನೋ ಶಬ್ದವನ್ನು ಕುಮಾರವ್ಯಾಸ ನೂರಾರು ಕಡೆ ನೂರಾರು ಅರ್ಥಗಳಲ್ಲಿ ಬಳಸಿದ್ದಾನೆ. ಹಿಂತಿರುಗಿ ನೋಡೋದು ಮುರಿ, ರಥ ಮುರಿಯೋದು ಮುರಿ, ಮುರಿದು ನೋಡ್ದ ಅಂತ, ಬಕನ ಮುರಿದರು ಅಂತ. ಇಲ್ಲಿ ಮಕ್ಕಳ ಮುರಿದ ವಿಭವ, ಅವರ ವೈಭವ ಎಲ್ಲ ಸರ್ವನಾಶವಾಗಿ ಹೋಗ್ಬಿಟ್ಟಿದೆ. ಮಕ್ಕಳ ಮಕ್ಕಳ ಅನ್ನೋ ಶಬ್ದವನ್ನು ಉಪಯೋಗಿಸುವ ಮೂಲಕ ಮಕ್ಕಳಿಲ್ಲದೇ ಇರೋದ್ರ ಮೂಲಕ ಮಕ್ಕಳಿಗೆ ವೈಭವ ಹೋಗ್ಬಿಟ್ಟಿದೆ ಅನ್ನೋ ಧ್ವನಿಯನ್ನು ಬರೋ ಹಾಗೆ ಮಾಡಿದ್ದಾನೆ ಕವಿ. ಆ ವೇದವ್ಯಾಸರು ಧೃತರಾಷ್ಟ್ರನ ದುಃಖವನ್ನು ನೋಡಿ ಅರಿತು ಅವನಿಗೆ ಸಮಾಧಾನ ಮಾಡಿ ಅದಕ್ಕೊಂದು ಪರಿಹಾರ ಸೂಚಿಸೋದಕ್ಕೆ ಬಂದಿರೋದು, ಬಂದಿದ್ದಾರೆ. ಬಂದು ಕೂತು ಇದರಿಂದ ಏನಾಗುತ್ತೆ ಅಂದರೆ, ಮುನಿ ಅವರು ಋಷಿ, ಆದರೆ ಅವರ ಮನಸ್ಸು ಕಗ್ಗಲ್ಲು ಅಲ್ಲ, ಮೃದುವಾದದ್ದು. ಇತರರ ನೋವು ನಲಿವುಗಳಿಗೆ ಸ್ಪಂದಿಸುವಂಥದ್ದು ವ್ಯಾಸರ ಮನಸ್ಸು. ಅಂತಹ ವ್ಯಾಸರು ಬಂದು ಆ ಮಗನ ನೋವನ್ನು ಅರ್ಥ ಮಾಡಿಕೊಂಡು ಅವರಿಗೆ, ಧೃತರಾಷ್ಟ್ರಕ್ಕೆ ಸಮಾಧಾನ ಮಾಡ್ತಾ ಹೇಳ್ತಾ ಇದ್ದಾರೆ.